ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಎಸ್ ಎ ಜಿ ಬಿ ಕಾಲೇಜಲ್ಲಿ ಇದ್ದೀನಿ. ಇಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳು ಒಂದು ಪರ್ವ ಪಲ್ಲಕ್ಕಿ ಅಂತ ಒಂದು ಹಬ್ಬವನ್ನು ಆಚರಿಸಿದ್ರೆ, ಅಂದ್ರೆ ಎಲ್ಲ ವಿಶೇಷವಾದ ನಾಡ ಹಬ್ಬ ಆಗಿರ್ಬೋದು, ದೀಪಾವಳಿ ಆಗಿರ್ಬೋದು, ಕೃಷ್ಣ ಜನ್ಮಾಷ್ಟಮಿ ಆಗಿರ್ಬೋದು, ಹಾಗೆ ಏನು ಗಣಪತಿ ಹಬ್ಬ ಆಗಿರ್ಬೋದು, ವರಲಕ್ಷ್ಮಿ ಹಬ್ಬ ಆಗಿರ್ಬೋದು, ಹೀಗೆ ಸಾಕಷ್ಟು ಹಬ್ಬಗಳನ್ನು ವಿದ್ಯಾರ್ಥಿಗಳು ಅವರ ನೇತೃತ್ವದಲ್ಲಿ ಅವರ ಸ್- ಒಂದು ಬಾಂಧವ್ಯದಿಂದ ಒಂದು ಒಗ್ಗಟ್ಟಿನಲ್ಲಿ ಹಬ್ಬವನ್ನು ಆಚರಿಸಿದ್ರೆ, ಈ ಹಬ್ಬದ ಒಂದು ಝಲಕ್ ಹೇಗಿದೆ, ವಿದ್ಯಾರ್ಥಿಗಳು ಯಾವ ರೀತಿ ಉತ್ಸುಕತೆಯಿಂದ ಈ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ, ಅದರಲ್ಲೂ ಹುಡುಗರು ಹುಡುಗಿರು ಎಲ್ಲರೂ ಸೇರಿ, ಅಂದ್ರೆ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್, ಥರ್ಡ್ ಇಯರ್ ಎಲ್ಲ ವಿದ್ಯಾರ್ಥಿಗಳು ಸೇರ್ಕೊಂಡು ಈ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಆ ಒಂದು ಝಲಕ್ ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ.
ನಮಸ್ಕಾರ. ಈ ದಿನ ಪಿ ಜೆ ಬಡಾವಣೆಯಲ್ಲಿರುವ ನಮ್ಮ ಎಸ್ ಎ ಜಿ ಬಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಕಾಲೇಜು ಹಬ್ಬವನ್ನ ಬಹಳ ವಿಶೇಷ ಮತ್ತು ಅದ್ದೂರಿಯಿಂದ ಆಚರಣೆ ಮಾಡಲಾಗುತ್ತಿದ್ದು, ಈ ಕಾಲೇಜಿನ ಹಬ್ಬಗಳಿಗೆ ನಾವು ಪರ್ವಗಳ ಪಲ್ಲಕ್ಕಿ ಅಂತ ಹೆಸರನ್ನ ಕೊಟ್ಕೊಂಡಿದ್ದೇವೆ. ಇದರ ಅರ್ಥ ಇದು ಹಬ್ಬಗಳ ಒಂದು ಭವ್ಯ ಮೆರವಣಿಗೆ. ಇದು ಸದಾಕಾಲ ಜೀವಂತಿಕೆ ಮತ್ತೆ ಚೈತನ್ಯವನ್ನ ಎಲ್ಲರಲ್ಲಿ ಮೈಗೂಡಿಸ್ಲಿ ಅನ್ನೋ ಕಾರಣಕ್ಕೆ, ಮತ್ತೆ ಮಕ್ಕಳಲ್ಲಿರುವಂತ ಅವರು ನೋಡಿರುವಂತದ್ದಕ್ಕೆ ಒಂದು ಬೆಳಕನ್ನ ಚೆಲ್ಲೋದಕ್ಕೆ, ಅವರ ಸೃಜನಶೀಲತೆಗೆ ಒಂದು ವೇದಿಕೆಯನ್ನ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಕಾಲೇಜಿನ ಪ್ರೀತಿಯ ಪ್ರಾಚಾರ್ಯರಾದ ಶ್ರೀಯುತ ಪ್ರದೀಪ್ ಕುಮಾರ್ ಎಸ್ ರವರ ಒಂದು ದಿವ್ಯ ಆಸೆ. ಆ ಆಸೆಗೆ ಎಲ್ಲ ಉಪನ್ಯಾಸಕರು, ಬೋಧಕೇತರ ವರ್ಗದವರು ಪ್ರತಿಯೊಬ್ಬರು ಕೂಡ ಸರಿದೂಗಿಸ್ಕೊಂಡು ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಆರಂಭದಿಂದನೂ ಪ್ರತಿಯೊಂದು ವಿಚಾರದಲ್ಲೂ ತುಂಬಾ ಉತ್ಸಾಹನ ಇದೆ. ಇದಕ್ಕೆಲ್ಲದಕ್ಕೂ ನಮ್ಮ ಆಡಳಿತ ಮಂಡಳಿಯವರ ಒಂದು ಪೂರಕ ಬೆಂಬಲ ಇದೆ. ಎಲ್ರಿಗೂ ಕೂಡ ನಾವು ಅಭಾರಿಯಾಗಿರ್ತೇವೆ. ಪ್ರತಿಯೊಬ್ರು ಯಾರೇ ಆದ್ರೂ ಈ ಕಾರ್ಯಕ್ರಮ ಬಂದು ನೋಡಿದವ್ರಿಗೆ ಅವರೊಳಗೊಂದು ಹೊಸ ಚೈತನ್ಯ, ಅವರ ಬೇಸರಗಳನ್ನ ದೂರ ಮಾಡಿ ಮತ್ತಷ್ಟು ಉಲ್ಲಾಸ ಉನ್ಮಾದದ ಕ್ಷಣಗಳನ್ನ ಖಂಡಿತ ನಮ್ಮ ಈ ಪಲ್ಲಕ್ಕಿಗಳ ಪರ್ವ ಹಬ್ಬ ಕಟ್ಕೊಡುತ್ತೆ ಅಂದ್ರೆ ತಪ್ಪಾಗ್ಲಾರ್ದು. ಈ ಹಬ್ಬ ಎಲ್ಲರೊಳಗೆ ಒಂದು ಹೊಸತನ, ಚೈತನ್ಯ ತರಲಿ ಮತ್ತೆ ಅವರ ನೋವುಗಳನ್ನ ದೂರ ಮಾಡಿ ಮತ್ತೆ ಮತ್ತೆ ಉತ್ಸಾಹಗಳು ಉಕ್ಕಿ ಬರ್ಲಿ ಅಂತ ಎಲ್ಲರ ಪರವಾಗಿ ನಾನು ಆಶಿಸ್ತಾ ಇದ್ದೇನೆ.
ಇಂದ ಸೆಕೆಂಡ್ ಪಿ ಯು ಸಿಲಿ ಓದ್ತಾ ಇದ್ದೀವಿ ನಾವು. ಕಾಮರ್ಸ್ ಬ್ರಾಂಚ್ ಬಂದು ಇವತ್ತು ಫೆಸ್ಟ್ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೆ ನಾವು ಓಣಂ ಚೂಸ್ ಮಾಡಿದ್ದೀವಿ. ಯಾಕಂದ್ರೆ ಓಣಂ ಯಾರು ಮಾಡಿ ಇಲ್ಲ, ಒಂದು ಹೊಸ ಪ್ರಯತ್ನ ಇರುತ್ತೆ ಅಂತ ಓಣಂನ ತಗೊಂಡಿದ್ದೀವಿ. ಯಾವಾಗಲೂ ನಮ್ಮ ಕಾಲೇಜಲ್ಲಿ ಕರ್ನಾಟಕದಲ್ಲಿ ಮಾಡೋ ಫೆಸ್ಟ್ನೇ ತಗೊಳ್ತಾ ಇದ್ರು. ಈ ಸಲ ಸ್ವಲ್ಪ ಡಿಫ್ರೆಂಟ್ ನಾವೇನೋ ತೋರ್ಸೋಣ ಅಂತ ಆ, ಓಣಂ ಫೆಸ್ಟಿವಲ್ ಮಾಡ್ತಾ ಇದ್ದೀವಿ. ಆ, ಕೃಷ್ಣನ್ ಪೂಜೆ ಮಾಡಿದ್ದೀವಿ. ಓಣಂ ಕೇಕಂದ್ರೆ ಕೇರಳದಲ್ಲಿ ಕೃಷ್ಣನ ಪೂಜೆ ಮಾಡ್ತಾರಂತೆ, ಆ, ಕೃಷ್ಣಂದೇ ಪೂಜೆ ಮಾಡಿದ್ದೀವಿ. ಹಾಗೆ ಮಧ್ಯದಲ್ಲಿ ಬಂದು ಇದು ಸಂಕ್ರಾಂತಿಲಿ ಮಾಡೋ ಹಬ್ಬ ಆಗಿರೋದ್ರಿಂದ ನಾವು ಹೂವಿಂದ ಎಲ್ಲ ಡೆಕೋರೇಷನ್ ಮಾಡಿದ್ದೀವಿ. ನಮಗೆ ನಿನ್ನೆ ಒಂದೇ ದಿನ ಟೈಮ್ ಸಿಕ್ಕಿರೋದು, ಮಧ್ಯಾಹ್ನದಿಂದ ಸಿಕ್ಕಿರೋದು. ಅದೇ ಒಂದು ನಾಲ್ಕೈದು ಗಂಟೆಯಲ್ಲಿ ಇಷ್ಟೆಲ್ಲ ಮಾಡಿದ್ದೀವಿ. ಇದು ಎಲ್ಲ ಸಾಧ್ಯ ಇರೋದು ನಮ್ಮ ಕ್ಲಾಸ್ ನಲ್ವತ್ತಾರು ಜನದ ಒಂದು ಕೈ ಶ್ರಮದಿಂದ ಅಂತ ಹೇಳ್ಬೋದು. ಇದು ಈಗ ಈ ಒಂದು ಫೆಸ್ಟ್ ಮಾಡಿ ನಮಗೆ ರಿಯಲ್ ಕೇರಳ ಥರನೇ ಇಲ್ಲಿ ಫೀಲ್ ಕೊಡ್ತಾ ಇದೆ ಅಂತ ಹೇಳ್ಬೋದು. ಇದಕ್ಕೆ ನಮ್ಮ ಕಾಲೇಜಿಗೂ ಮತ್ತೆ ಇದನ್ನ ಹೇಳ್ತಾ ಇರೋ ಜೆ ಕೆ ಟಿ ವಿ ಕನ್ನಡಗೂ ತುಂಬ ಧನ್ಯವಾದಗಳು.
First P U commerce, A G B college. ನಮ್ಮದು ಹಬ್ಬ ಮಾಡ್ತಿರೋದು ದಸರಾ. ದಸರಾ ನಾವು ಅನ್ನ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಇಷ್ಟು ಚೆನ್ನಾಗಾಗುತ್ತಂತ. ಅಂದರೂ ನಮ್ಮಲ್ಲಿ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೀವಿ.
ಆ, ದಸರಾ ಹಬ್ಬ, ನಾಡ ಹಬ್ಬ ದಸರಾ ಮಾಡಿದ್ದೀವಿ. ಹಾಗೆ ನಮಗೆಲ್ಲ ನಮ್ಮ ಫ್ರೆಂಡ್ಸ್ ಆ್ಯಂಡ್ ಟೀಚರ್ಸ್ ಸಪೋರ್ಟ್ ಮಾಡಿದ್ದಾರೆ. ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಕಷ್ಟ ಅಂತಲ್ಲ, ಇಷ್ಟಪಟ್ಟೆ ಮಾಡಿದ್ದೀವಿ.
ಎಲ್ಲರೂ ಸೇರಿ ಆ, ಎಲ್ಲ ಒಂದು ಕುಟುಂಬವಾಗಿ ಆಚರಿಸಕತ್ತೀವಿ ಹಬ್ಬ. ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. ಮತ್ತು ಸರು ನಮಗೆ ಸಹಕರಿಸಿ ಎಲ್ಲ ಹೆಲ್ಪ್ ಮಾಡಿ ದಸರಾ ಹಬ್ಬ ಮಾಡೋಕ್ಕೆ ಒಂಚೂರು ಹೆಲ್ಪ್ ಮಾಡಿದ್ದಾರೆ.
ಹೇಗೆ ಅನಿಸ್ತಾ ಇದೆ? ಸೊ ನಿಮ್ದು ಮುಸ್ಲಿಂ ಹಬ್ಬನೇ ಒಂಥರ ಇರುತ್ತೆ, ಸೊ
ಅದೇ ಹಾಂ, ಫಸ್ಟ್ ಟೈಮಲ್ಲಿ ನಾನು ದಸರಾ ಹಬ್ಬ ಆಚರಿಸ್ತಿರೋದು. ನನಗೂ ಏನು ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಹೆಂಗೆ ಮಾಡ್ಬೇಕಂತ ಹೇಳ್ಕೊಟ್ಟಿದ್ದಾರೆ. ನಮ್ಮ ಮನೇಲಿ ಅಂತೂ ಎಲ್ಲ ಮುಸ್ಲಿಮ್ಸ್ ಹಬ್ಬನೇ ಮಾಡೋದು. ಇದೆಲ್ಲ ಮಾಡಿ ತುಂಬ ಖುಷಿ ಅನ್ಸಾಕತೈತಿ. ಫಸ್ಟ್ ಟೈಮ್ ಅಲ್ಲ, ಸೊ ತುಂಬ ಖುಷಿ ಇದೆ.
ನನ್ನ ಹೆಸರು Muthuraj, S I B S A G B P U college Davanagere, second ಕಾಮರ್ಸಲ್ಲಿ ಓದ್ತಿದ್ದೀವಿ. ನಾವು ಗಣಪತಿ ಹಬ್ಬನ ಹಮ್ಮಿಕೊಂಡಿದ್ದೀವಿ. ಕಾಲೇಜಲ್ಲಿ ಪ್ರತಿ ಪ್ರತಿ ವರ್ಷನೂ ನಡೆಸ್ತಾರೆ ಈ ಫಂಕ್ಷನ್. ಪ್ರತಿ ಕ್ಲಾಸಿಗೂ ಒಂದೊಂದು ಹಬ್ಬ ಕೊಡ್ತಾರೆ. ನಾವು ಈ ವರ್ಷ ಗಣಪತಿ ಗಣಪತಿ ಹಬ್ಬನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಗಣಪತಿ ಹಬ್ಬನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದ್ರೆ, ಅವರು ವಿಘ್ನ ವಿನಾಶಕ, ಅವರು ಅವ್ರ ಆಶೀರ್ವಾದ ಎಲ್ರಿಗೂ ಬೇಕು ಅಂತ ನಾವು ಗಣಪತಿ ಹಬ್ಬನ ಆಯ್ಕೆ ಮಾಡ್ಕೊಂಡಿದ್ವಿ. ಇದೇ ತರ ನಮ್ಮ ಕಾಲೇಜಲ್ಲಿ ಪ್ರತಿ ಕ್ಲಾಸಲ್ಲೇ ಒಬ್ಬೊಬ್ರು ಒಂದೊಂದು ಹಬ್ಬನ ಆಯ್ಕೆ ಮಾಡ್ಕೊಂಡಿದ್ದಾರೆ. ನಾವು ಗಣಪತಿ ಹಬ್ಬ ಆಯ್ಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ, ಚೆನ್ನಾಗಿ ಮಾಡ್ತಿದ್ದೀವಿ. Thank you so much.
Second commerce ಅಲ್ಲಿ ಓದ್ತಿರೋದು, S A G B P U college Davanagere. ನಾವು ಇವತ್ತು ಗೌ- ಗೌರಿ ಗಣೇಶ ಹಬ್ಬ ಮಾಡ್ತಾ ಇದ್ದೀವಿ. ನಮ್ಮ ಕಾಲೇಜಲ್ಲಿ ಫೆಸ್ಟಿವಲ್ ಡೇ ಅಂತ ಮಾಡ್ತಾರೆ ಪ್ರತಿ ವರ್ಷ. ಎಲ್ಲಾ ದಿ- ಎಲ್ಲಾ ಕ್ಲಾಸರು ಒಂದೊಂದು ಹಬ್ಬ ಮಾಡಬೇಕು. ನಾವು ಲಾಸ್ಟ್ ಟೈಮ್ ದೀಪಾವಳಿ ಮಾಡಿ ಗೆದ್ದು ಚಾಂಪಿಯನ್ಸ್ ಆಗಿದ್ವಿ. ಈ ಸಲ ಗಣೇಶ ಆಯ್ಕೆ ಮಾಡ್ಕೊಂಡಿದ್ದೀವಿ. ಗಣೇಶನ ಆಶೀರ್ವಾದದಿಂದ ಈ ಸಲನೂ ಗೆಲ್ತೀವಿ ಅಂತ ಅನ್ಕೊಂಡಿದ್ದೀವಿ. ಗಣೇಶನಿಂದ ನಮಗೆ ಎಕ್ಸಾಮ್ಗೆ ಎಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಗಣೇಶ ಹೆಲ್ಪ್ ಆಯ್ಕೆ ಮಾಡ್ಕೊಂಡಿದ್ದೀವಿ. Thank you.